ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಹಸಿರು ಗಂಗಮ್ಮನ ದೇವಸ್ಥಾನದಲ್ಲಿ ಮಹಾಕುಂಭಾಭಿಷೇಕ ನಡೀತಾ ಇದೆ. ಈ ಜನಸಾಗರ ನೋಡ್ತಾ ಇದ್ದೀರಾ ಗೈಸ್, ಅಂದರೆ ಭಕ್ತಾದಿಗಳ ಜಮಾವಡ ಇಲ್ಲಿ ಭಾಳ ಅದ್ಭುತವಾದಂತಹ ದೇವಸ್ಥಾನದಂದರೆ ಹಸಿರು ಗಂಗಮ್ಮನ ದೇವಸ್ಥಾನ. ಗೈಸ್, ನೀವು ಬರಬೇಕಾದ್ರೂ ಸಹ ಬೆಂಗಳೂರಿಂದ 95 ಕಿಲೋಮೀಟರ್, KGF 3 kilometre ಮಾತ್ರನೇ. ಕೃಷ್ಣಾವರಂ ಅಂತ ಬೇತಮಂಗಲ ರೋಡಲ್ಲಿ ಈ ದೇವಸ್ಥಾನ ಇದೆ. ಭಾಳ ಅದ್ಭುತವಾದಂಥ ದೇವಸ್ಥಾನ ಗೈಸ್. ಹಸಿರು ಗಂಗಮ್ಮನ ಆಶೀರ್ವಾದ ಪಡೆದ್ರೆ ನಿಮ್ಮ ಜೀವನದಲ್ಲಿ ಸಕಲ ಕಷ್ಟಗಳು ಪರಿಹಾರ ಆಗ್ತದಂತ ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ. ಕಣ್ಣಿಲ್ದವ್ರಿಗೆ ಕಣ್ಣು, ವಿದ್ಯೆ ಇಲ್ದವ್ರಿಗೆ ವಿದ್ಯೆ, ಏನಾದರೂ ಕೆಲಸ ಮಾಡಿ ನಿಮ್ಮ ಲೈಫಲ್ಲಿ ಬೆಳಕಂತೂ ಖಂಡಿತವಾಗಿ ಅಮ್ಮನವರು ತೋರಿಸ್ತಾರೆ. ಮಹಾ ಅಭಿಷೇಕದ ಮಹತ್ವ ಏನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಯಾಕಂದರೆ ನೀವು ಇಂಪಾರ್ಟೆಂಟಾಗಿ ಲಾಸ್ಟ್ವರೆಗೂ ಈ ವಿಡಿಯೋ ನೋಡಬೇಕು ಅಂತ ನನ್ನ ವಿನಂತಿ. ಯಾಕಂದರೆ ಆವಾಗಲೇ ಗೊತ್ತಾಗೋದು ನಿಮಗೆ ಈ ವಿಡಿಯೋದಲ್ಲಿ ಏನೈತೆ, ಈ ಮಹಾಕುಂಭಾಭಿಷೇಕ ಯಾಕೆ ಮಾಡ್ತಾರೆ, ಎಲ್ಲವನ್ನು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಗೈಸ್. ಗೈಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಹಸಿರು ಗಂಗಮ್ಮ ಅಂತ ನಿಮಗೆ ಲೈಕ್ ಆದರೆ ಕಮೆಂಟ್ ಬಾಕ್ಸಲ್ಲಿ ಡೆಫಿನೆಟ್ಲಿಯಾಗಿ ಹಾಕಿ. ಯಾಕಂದರೆ ನಿಮ್ಮ ಜೀವನ ಸಕಲ ಕಷ್ಟಗಳು ಸಹ ಇಲ್ಲಿ ಪರಿಹಾರ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಭಾಳ ಪವರ್ಫುಲ್ ಪವಾಡ ಅಂತ ಹೇಳ್ಬೋದು. ಯಾಕಂದರೆ ಅಮ್ಮನು ಇಲ್ಲಿ ನೆಲೆಸಿದ್ದಾರೆ. ಭಾಳ ಅದ್ಭುತವಾದಂಥ ಇಲ್ಲಿ ಒಂದು ಬಾವಿ ಸಹ ಐತೆ ಗೈಸ್. ಆ ಬಾವಿಯಲ್ಲಿ ನೀರು ಯಾವಾಗೂ ಮುಗಿಯೋದಿಲ್ಲ. ನಾನು ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ ನಿಮಗೆ ಅದನ್ನು ತೋರಿಸ್ತೀನಿ. ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿರಲಿ, ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ 101% ಆ ಕಷ್ಟಗಳು ಇರಲ್ಲ ಅಂತ ತಿಳ್ಕೊಳ್ತೀನಿ. ಯಾಕಂದರೆ ಅಮ್ಮನ ಪಾವಾಡ ಅಷ್ಟೊಂದು ಅದ್ಭುತ. ಎಷ್ಟೊಂದು ಜನಸಾಗರ ಬಂದಿದ್ರಂದರೆ ಭಕ್ತಾದಿಗಳ ಸಾಗರ ಹರಿದು ಬಂದ್ಬಿಟ್ಟಿದ್ದು ಗೈಸ್ ಕುಂಭಾಭಿಷೇಕ ನೋಡೋಕ್ಕೆ. ಯಾಕಂದರೆ ಕುಂಭ ಅಭಿಷೇಕದ ನೀರು ಮೈ ಮೇಲೆ, ನಮ್ಮ ಮೈ ಮೇಲೆ ಬಿದ್ದರೆ ಅದು ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. 101 ಬಿಂದಿಗೆಗಳನ್ನು ಮೇಲ್ಗಡೆ ತಗೊಂಡೋಗಿ ಅಮ್ಮನವರಿಗೆ ಅಭಿಷೇಕ ಅಂದರೆ ಕುಂಭ ಅಭಿಷೇಕ ಮಾಡ್ತಾರೆ. ಭಾಳ ಅದ್ಭುತವಾಗಿತ್ತು ಗೈಸ್. ನೀವು ಸಹ ನೋಡ್ತಾ ಇದ್ರೆ ಹೆಣ್ಮಕ್ಳೆಲ್ಲ ಬಿಂದಿಗೆಗಳು ತಗೊಂಡಿದ್ದಾರೆ. ಅದೆಲ್ಲವನ್ನು ಸಹ ನಾನು ನೋಡಿಸ್ತೀನಿ ಗೈಸ್.
108 ಕಲಶಗಳು ಎತ್ಕೊಂಡು ಮೇಲ್ಗಡೆ ಹೋಗ್ತಾರೆ ಗೈಸ್. ಯಾಕಂದರೆ ಕುಂಭಾಭಿಷೇಕಕ್ಕೆ ಮಂತ್ರಿಸಿರುವ ನೀರನ್ನು ಅರಿಶಿನ ಕುಂಕುಮದಲ್ಲಿ ಬೆರೆಸಿರುವ ಆ ತೀರ್ಥವನ್ನು ಎತ್ಕೊಂಡೋಗಿ ಮೇಲ್ಗಡೆ ಕುಂಭಾಭಿಷೇಕ ಮಾಡ್ತಾರೆ. ದೇವಸ್ಥಾನದ ಸುತ್ತಲೂ ಸಹ ದೇವರುಗಳಿದ್ದಾರೆ, ಅವ್ರಿಗೆಲ್ಲ ತೀರ್ಥ ಅಂದರೆ ಅಭಿಷೇಕ ಮಾಡಿ ಆಮೇಲೆ ಲಾಸ್ಟಲ್ಲಿ ಮೇಲ್ಗಡೆ ತಗೊಂಡೋಗಿ ಅಮ್ಮನವರ ಕುಂಭಾಭಿಷೇಕ ಮಾಡ್ತಾರೆ ಮೇಲ್ಗಡೆ. ಅಲ್ಲಿ ಗೈಸ್ ಕುಂಭಾಭಿಷೇಕ ಏಕಪ್ಪ ಮಾಡೋದಂದರೆ ನಮ್ಮ ಕಷ್ಟಗಳು ಏನೇನೋ ಇರ್ತದೆ, ಬೆಳೆ ಆಗಿಲ್ಲ, ಮಳೆ ಬಂದಿಲ್ಲ ಅನ್ನೋ ನಮಗೆ ಕಷ್ಟ ಇದ್ದೇ ಇರುತ್ತೆ. ಅದಕ್ಕಾಗಿ ವರ್ಷಕ್ಕೆ ಒಂದು ಸಾರಿ ಯಾವುದೇ ದೇವಸ್ಥಾನದಲ್ಲಿ ಈ ಥರ ಕುಂಭಾಭಿಷೇಕ ಮಾಡ್ತಾರೆ ಗೈಸ್. ಯಾವಾಗಲಾದರೂ ಈ ದೇವಸ್ಥಾನಕ್ಕೆ ಬಂದರೆ ನಿಮ್ಮ ಕಷ್ಟಗಳು ಏನೇ ಇರಲಿ, ನಿಮ್ಮ ಹರಕೆಗಳು ಏನೇ ಇರಲಿ, ನಿಮ್ಮ ಮನಸ್ಸಲ್ಲಿ ತಿಳ್ಕೊಂಡಿದ್ದು ಇಲ್ಲಿ ಹಾಗೆ ಆಗುತ್ತೆ ಅಂತ ಇಲ್ಲಿ ಬಂದ ಭಕ್ತಾದಿಗಳು ಸಹ ಹೇಳ್ತಾರೆ. ಎಲ್ರಿಗೂ ಒಳ್ಳೆಯದಾಗಿದೆ. ಅದಕ್ಕೆ ಇಷ್ಟೊಂದು ಭಕ್ತಿಯಿಂದ ಭಕ್ತಾದಿಗಳು ನೀವು ನೋಡ್ತಾ ಇರ್ಬೋದು, ಭಾಳ ಸಂಖ್ಯೆಯಲ್ಲಿ ಜನಗಳು ಬಂದಿದ್ದಾರೆ. ಆ ತೀರ್ಥಕ್ಕಾಗಿ ನಮ್ಮ ಮೈ ಮೇಲೆ ಯಾವಾಗ ಬೀಳ್ತದೋ ಅಂತ ಕಾಯ್ತಾ ಇದ್ದಾರೆ ಗೈಸ್. ಅಷ್ಟೊಂದು ಪಾವಾಡ ಇದೆ ಅಮ್ಮಂದು. ನೀವು ಸಹ ಬಂದು ಅಮ್ಮನಿಗೆ ಕೈ ಮುಗಿದು ನಿಮ್ಮ ಕಷ್ಟಗಳು ಹೇಳಿದ್ರೆ ನಿಮ್ಮ ಕಷ್ಟಗಳು ಖಂಡಿತವಾಗಿ 100% ನಿಮಗೆ ಆ ಕಷ್ಟಗಳು ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಸಕಲ ಕಷ್ಟಗಳು ಏನೇ ಇರಲಿ, ನನ್ನ ನಂಬಿಕೆ ಹಸಿರು ಗಂಗಮ್ಮನ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳು ಪರಿಹಾರ ಹಾಗೆ ಆಗುತ್ತೆ ಅಂತ ನನ್ನ ನಂಬಿಕೆ. ನೀವು ನಂಬಿ, ದೇವ್ರನ್ನ ನಂಬಿ, ಮನುಷ್ಯರನ್ನ ನಂಬೇಡಿ ಅಂತ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ. ಕುಂಭ ಅಭಿಷೇಕ ಆಗ್ತಾ ಇದೆ ಗೈಸ್, ನೀವು ನೋಡಬಹುದು. ಭಾಳ ಅದ್ಭುತದಲ್ಲಿ ಅಷ್ಟೇ ಅದ್ಧೂರ್ಯದಿಂದ ಮಾಡ್ತಾ ಇದ್ದಾರೆ ಗೈಸ್. ಇದು ನನ್ನ ಹೇಳ್ಬೇಕಂದ್ರೆ ನನ್ನ ಅದೃಷ್ಟ ಇದು, ಕುಂಭಾಭಿಷೇಕ ಆಗ್ತಾಯಿದೆ, ನಾನು ಅಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಭಾಳ ಖುಷಿ ಆಗುತ್ತೆ ಗೈಸ್. ಈ ವಿಡಿಯೋ ನಾನು ನಿಮಗೆ ನೋಡ್ಸೋಕ್ಕೂ ಭಾಳ ಇಷ್ಟಪಡ್ತೀನಿ, ಯಾಕಂದರೆ ಇಂಥದ್ದು ವರ್ಷಕ್ಕೆ ಒಂದು ಸಾರಿನೇ ಬರೋದು. ನಾನು ಎಷ್ಟೋ ಯೂಟ್ಯೂಬರ್ಸ್ ನೋಡ್ತೀನಿ, ಈ ಥರ ಎಲ್ಲ ವಿಡಿಯೋಗಳು ಮಾಡಲ್ಲ. ಕುಂಭಾಭಿಷೇಕದ ನೀವು ನೋಡ್ಬೋದು, ಯಾರು ಇಂಥ ವಿಡಿಯೋಗಳೆಲ್ಲ ಹಾಕಲ್ಲ. ದಯವಿಟ್ಟು ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಹಸಿರು gangamma ಅಂತ ಹಾಕಿ, ಯಾಕಂದರೆ ಒಂದು 4 ಜನಕ್ಕೆ ನೀವು ತಿಳಿಸ್ಕೊಡಿ ಇಂಥ ಜಾಗದಲ್ಲಿ ಇಂಥ ದೇವಸ್ಥಾನ ಇದೆ. ಯಾಕಂದರೆ ಎಲ್ಲರೂ ಅವರವರ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ಇರೋ ಇರುತ್ತೆ. ಭಗವಂತನಿಗೆ ಪೂಜೆ ಮಾಡಿ ಅವ್ರನ್ನ ಹತ್ರ ಕೇಳಿಕೊಂಡ್ರೆ ಯಾವಾಗೂ ಕೈ ಬಿಡಲ್ಲ ಭಗವಂತನು. ಮನುಷ್ಯರು ಬಿಟ್ಬಿಡ್ತಾರೆ ಗೈಸ್, ಭಗವಂತನು ಯಾವಾಗೂ ಬಿಡಲ್ಲ. ಮಹತ್ವವಾಗಿ ಈ ಕುಂಭಾಭಿಷೇಕ ನೋಡಿ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಒಂದು ಸರಿ ಕಮೆಂಟ್ ಬಾಕ್ಸಲ್ಲಾಗಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಹಸಿರು gangamma ಅಂತ ಕಮೆಂಟ್ ಮಾಡಿ ಗಾಯ್ಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ತೋರಿಸ್ತಾ ಹೋಗ್ತೀನಿ. ಬನ್ನಿ, ನಾವೆಲ್ಲ ಕುಂಭ ಅಭಿಷೇಕಕ್ಕೆ ಅಮ್ಮನವರ ಆಶೀರ್ವಾದ ಪಡೀಲಿಕ್ಕೆ ನಾವು ಎಲ್ಲ ರೆಡಿಯಾಗಿ ಆ ಕಷ್ಟಗಳು ಸಕಲ ನಮ್ಮ ಎಷ್ಟು ಕಷ್ಟಗಳಿದೆ ಎಲ್ಲ ನೀವು ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳು ತಪ್ಪದೇ ನೆರವೇರುತ್ತೆ. ನಿಮಗೇನಾದರೂ ಕಷ್ಟ ಪರಿಹಾರ ಆಗಿ ಆದರೆ ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕಷ್ಟ ಪರಿಹಾರ ಆದರೆ ದಯವಿಟ್ಟು ಕಮೆಂಟ್ ಹಾಕಿ 4 ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಕ್ಕೇನಿದೆ ಎಲ್ಲವನ್ನು ತೋರಿಸ್ತೀನಿ, ಬನ್ನಿ.
ध्यामेभ्यो जाताय वै नमो नमः भवेनातिभवत्सुमान् वात्वासैवायान् ज्येष्ठायं ज्येष्ठाय बालाय कर्णाभ्यभूतात्मनाय च आत्मनाय च सर्वेभ्यो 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 देवताभ्यो नमो नमः।
ರಾಷ್ಟ್ರಂ ಧಾರಯತೆ ಧ್ರುವಂ. ಒಳಗಡೆ ಹೋಗ. ಕುಂಭಾಭಿಷೇಕ ಮಹಾರ್ತೋಸ್ತ ಸಮಹಾರ್ತೋಸ್ತ ಧ್ರುವಂತ ರಾಷ್ಟ್ರಂ ಧಾರಯತೆ ಧ್ರುವಂ. ಶಿಖರ ಕಲಶ ದೇವತಾಭ್ಯಂ ನಮೋ ನಮಃ. ಕುಂಭಾಭಿಷೇಕ ಮಹೋತ್ತೋಸ್ತ ತತ್ನಿತ್ಯಾನಗೃಹ್ಣಂತ. ಹಿಡಿದಿರವೆಲ್ಲ ಬನ್ನಿ ಕಲಶ.
ಹಾಂ.
ಎಲ್ಲ ಕಲಶ ಎಲ್ಲ ತಗೊಂಡ್ಬನ್ನಿ, ಯಾಗಶಾಲೆಯಲ್ಲಿ ಇಟ್ಬಿಡಿ. ಯಾಗಶಾಲೆ ಅಲ್ಲಿ ನಾಗದೇವತೆಗಳ ಹತ್ರ ಇರೋರೆಲ್ಲ ಕಲಶ ಎತ್ಕೊಂಡ್ಬಂದು ಯಾಗಶಾಲೆಯಲ್ಲಿ ಇಟ್ಬಿಡಿ.
देवेभ्यो जातः नमो हृदय ब्रह्मये हृदं ब्रह्म।